ಕಲೆಕ್ಷನ್ ಹೇಳ್ತೀವೋ ಹೇಳಲ್ವೋ, ಅದು ಇವಾಗ ಸ್ಟಾಪ್ ಆಗಿದೆ. ಅಟ್ಲೀಸ್ಟ್ ಖರ್ಚು ಮಾಡಿರೋದಾದ್ರೂ ಹೇಳಿ.
ಈಗ ರಿಲೀಸ್ ದಿನ ನನಗೆ ಎಷ್ಟು ಕಾಪಿ ಬೀಳುತ್ತೆ ಅನ್ನೋದು ಅವಾಗ ಗೊತ್ತಾಗುತ್ತೆ.
ಅಲ್ಲ,
ಈಗ ಕುಂಬಳಕಾಯಿ ಅಷ್ಟೇ ಆಗಿರೋದು.
ಇಲ್ಲಿವರೆಗೂ ಏನಾಗಿದೆ ಹೇಳಿ ಸರ್.
ಅಲ್ಲ ಅಲ್ಲ ಇಲ್ಲಿ ಇಲ್ಲಿವರೆಗೂ ಏನಾಗಿದೆ, ಇವರು ಏನು ಹೇಳಿದ್ರಲ್ವಾ, ಇವ್ರು ಹೇಳಿರೋದಕ್ಕಿಂತ ಅವಾಗೇನು ನಂಬರ್ ಆಫ್ ಡೇಸ್ ಇತ್ತು, ಎಷ್ಟು ಜಾಸ್ತಿ ಆಗಿದೆ, ಆ ಪ್ರಪೋರ್ಷನೇಟ್ ಜಾಸ್ತಿ ಆಗಿದೆ.
ಮಾರ್ಚ್ ಆರನೇ ತಾರೀಕುವರೆಗೂ ಏನ್ ಖರ್ಚಾಗಿದೆ? ಎಷ್ಟು ಹೇಳಿದ್ರು ಸರ್ ಆರಂಭದಲ್ಲಿ?
ಹೇಳ್ತ್ರಲ್ಲ ಅವರು ಅವರು ಮೂವತ್ತೈದು ನಲ್ವತ್ತು ಹೇಳಿದ್ರು, ತರ್ಟಿ ಫೈವ್ ಫಾರ್ಟಿ ಹೇಳಿದರು ಅವರು. ಸೊ ಈಗ ನಾವು ಅವಾಗ ಪ್ಲ್ಯಾನ್ ಮಾಡಿದಾಗ ನಾವು hundred and ten days plan ಮಾಡಿದ್ವಿ ಫಿಲ್ಮ್.
ಎಕ್ಸಾಕ್ಟ್ಲಿ ಡಬಲ್ ಆಗಿದೆ.
ಡಬಲ್ ಆಗಿದೆ.
ಟ್ರಿಬಲ್ ಹಾಕಬೋದಾ ಸರ್?
ಅಲ್ಲ, ನೀವು ಲಾಸ್ಟ್ ಆ್ಯಕ್ಯುರೇಟ್ ಬೇಕು ಅಂದರೆ ನಾನು ನಾನು ಯಾವಾಗ
ಅಲ್ಲ ಅಲ್ಲ ನಾವು ಆಮೇಲೆ ನೀವೇನು ಹೇಳಿದ್ರು ನಾವೇನೋ ಬರ್ದು ಆಮೇಲೆ ರಾಕ್ಲೈನ್ ವೆಂಕಟೇಶ್ ಅವ್ರ ಥರ ನಿಮಗೂ ಲೆಟ್ರ್ ಬಂದ್ಬಿಟ್ಟದ್ದು ಅಂತ ಅಂತ
ಇಲ್ಲ, ನೀವು ಅದಕ್ಕೆ ನನಗೇನು ನಾನು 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 ಹೇಳೋದು ಒಂದೇ ಒಂದು ಪಾಯಿಂಟು ಸತೀಶ್ ಅವರೇ. ಇಲ್ಲ ಸತೀಶ್ ಅವರೇ, ಒಂದು ಪಾಯಿಂಟು. ಈಗ ನಾನು ಈ ಫಿಗರ್ ಆಯಿತು ಅಂತ ಅಂತೀನಿ ಅಂದ್ಕೊಳ್ಳಿ, ಇನ್ನು ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಅಲ್ಲಿ ಜಾಸ್ತಿ ಆದರೆ ನಾನು ವಾಪಸ್ಸು ಬಂದು ಕರೆದು ಇದು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ರಿಲೀಸ್ ಆಗೋದಾಗ ನನ್ನ ಕ್ಲಾರಿಟಿ ಇರುತ್ತೆ.
ಮೇಕಿಂಗ್ ಬಗ್ಗೆ ಮಾತಾಡಿದ್ರಿ, ಕಂಟೆಂಟ್ ಬಗ್ಗೆ ಮಾತಾಡಿಲ್ಲ.
ಕಂಟೆಂಟ್ ಬಗ್ಗೆ ಮಾತಾಡೋಕ್ಕಾಗಲ್ಲ. ಮೇಕಿಂಗ್ ಸಿನಿಮಾ, ಈ ಸಿನಿಮಾ ಅಂತಂದರೆ ನಮಗೆ ಫೈಟ್ಸ್ ಅಂತ ಬಂದಾಗ ನಾ ರವಿ ವರ್ಮ ಮಾಸ್ಟ್ರು, ಯಾಕೆಂತಂದರೆ ನನಗೆ ಎಲ್ಲ ಸಿನಿಮಾದಲ್ಲೂ ಅವ್ರು ನನ್ನ ಬೆನ್ನೆಲುಬಾಗಿ ಯಾವಾಗಲೂ ಇದ್ದೇ ಇರ್ತಾರೆ. ಜೊತೆಗೆ ರಾಮ್ ಲಕ್ಷ್ಮಣ್ ಮಾಸ್ಟ್ರು ಮಾಡಿದ್ದಾರೆ, ಮಾಸ್ ಮಾಧವ್ ಅವರು ಮಾಡಿದ್ದಾರೆ,
ಗಣೇಶ್
ಗಣೇಶ್ ಅವ್ರು ಮಾಡಿದ್ದಾರೆ. ಅದಾದಮೇಲೆ ಡ್ಯಾನ್ಸ್ ಕೊರಿಯೋಗ್ರಫಿ ಬಂದಾಗ ಇಮ್ರಾನ್ ಸರ್ದಾರಿಯಾ ಮತ್ತು ನಮ್ಮ ಮುರಳಿ ಮಾಸ್ಟ್ರು ಮಾಡಿದ್ದಾರೆ. ಮ್ಯೂಸಿಕ್ ಬಂದರೆ ಸಾಂಗ್ಸ್ ಎಲ್ಲ ಮಣಿ ಶರ್ಮಾ ಅವ್ರು ಮಾಡಿರುವಂಥದ್ದು. ರೀ ರೆಕಾರ್ಡಿಂಗ್ ರವಿ ಬಸ್ರೂರ್ ಮಾಡ್ತಾ ಇದ್ದಾರೆ.
ಎಡಿಟಿಂಗು
ಎಡಿಟಿಂಗ್ ಬಂದು ನಮ್ಮ ಕೆ ಎಂ ಪ್ರಕಾಶ್ ಮಾಡ್ತಿರುವಂಥದ್ದು. ಅದನ್ನು ಮೀರಿ ನಮ್ಮ ಆರ್ಟ್ ಡೈರೆಕ್ಷನ್ ಅಂತ ಬಂದಾಗ ನೀವೆಲ್ಲ ಅದ ಈಗ ಇದರಲ್ಲಿ ಯಾವುದು ಟೀಸರಲ್ಲೆಲ್ಲ ನಿಮ್ಗೇನು ಲ್ಯಾವಿಶ್ ಆಗಿ ಹಂಗೆ ಆ ಥರದ್ದೆಲ್ಲ ದೊಡ್ಡ ದೊಡ್ಡ ಸೆಟ್ಗಳೆಲ್ಲ ಏನು ಕಾಣಿಸ್ತಾ ಇದೆ ಅದನ್ನು ಮೋಹನ್ ಬಿಕೆರೆ ಅವ್ರು ಮಾಡಿದ್ದಾರೆ.
ಒಂದು ಮೋಹನ್,
ನಮ್ಮ ಇಡೀ ಪ್ರೊಡಕ್ಷನ್ ಇದನ್ನು ನಮ್ಮ ಸುರೇಶ್ ಅಣ್ಣ ಪ್ರೊಡಕ್ಷನ್ ಡಿಸೈನ್ ಇದೆಲ್ಲ ನೋಡ್ಕೊಂಡಿರೋದು, ದರ್ಶನ್ ಇರ್ಬೋದು, ಮತ್ತು ಶಿವಾರ್ಜುನ್ ಸರು ಎಕ್ಸಿಕ್ಯೂಟಿವ್ ಅಲ್ಲ ಕೋ ಪ್ರೊಡ್ಯೂಸರೇ ಅಂತ ಹೇಳ್ಬೋದು ಅವರು
ಸುರೇಶ್ ಸುರೇಶ್ ನಮ್ಮ ಶಿವಣ್ಣ ಶಿವಾರ್ಜುನ್
ಹಾಂ.
ನಮಗೆ. ಯಾಕೆಂತಂದರೆ ಪ್ರತಿದಿನವೂ ಅವರ ಏನು ಬ ನಾಳೆ ಬ ನಾಳೆ ಅನ್ನೋದಕ್ಕಿಂತ ಇಡೀ ಸಿನಿಮಾಗೆ ಅವರು ಜೊತೆಲಿ ಪ್ರತಿದಿನನೂ ಫೌಂಡೇಶನ್ ಥರ ನಿಂತಿದ್ದಾರೆ.
ಸತ್ಯ ಫೌಂಡೇಶನ್ ಥರ.
ಮತ್ತು ಎಲ್ಲನೂ ಮೀರಿ ನಮ್ಮ ಪ್ರೊಡ್ಯೂಸರು, ನಾವು ಎಷ್ಟೇ ನಾನು ಎಷ್ಟೇ ಹಿಂಸೆ ಕೊಟ್ರು ನಮ್ಮದು ಸ ನಮ್ಮ ಸಿನಿಮಾಗೆ ಏನು ಬೇಕು ಅಂತ ಅಂದ್ಬಿಟ್ಟು ಅವ್ರ ಹತ್ರ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಿ ಡೈರೆಕ್ಟ್ರೆ ಅಂತಲೇ ಇಲ್ಲಿವರೆಗೂ ಮಾಡಿರುವಂಥದ್ದು. ನಮ್ಮ ಬೆನ್ನೆಲುಬಾಗಿ ನಮ್ಮ ಬಸಣ್ಣ ಇದ್ದಾರೆ.
ಸತ್ಯ ಹೆಗ್ಡೆ, ಸತ್ಯ ಸತ್ಯ ಹೆಗ್ಡೆ.
ಮತ್ತು ಎಲ್ಲದಕ್ಕಿಂತ ಮೀರಿ ನೀವೇನೀಗ ವಿಜುವಲ್ಸ್ ಎಲ್ಲ ನೀವೆಲ್ಲ ಕ ನೋಡ್ತಾ ಇದ್ರಿ, ಕಣ್ಣು ಅಂತ ಏನು ಹೇಳ್ತೀವಿ ಸಿನಿಮಾಗೆ ನಮ್ಮ ಸತ್ಯ ಹೆಗ್ಡೆ ಅವರು ಮಾಡಿರುವಂಥದ್ದು. ಎಲ್ಲ ಓವರಲ್ ಆಗಿ ನನ್ನ ಇಡೀ ತಂಡ ಸೇರಿಕೊಂಡು ಒಂದು ಮಾರ್ಟಿನ್ ಒಂದು ಸಿನಿಮಾ ರೆಡಿ ಆಗಿದೆ. ಇವತ್ತು ಆ ಇನ್ನೂರ ನಲ್ವತ್ತು ದಿನ ನಾವು ಮುಗಿಸಿ ಕುಂಬಳಕಾಯಿ ಹೊಡೆದಿದ್ದೀವಿ. ಮತ್ತು ಇಡೀ ನಮ್ಮ ಟೀಮು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗ್ಬೋದು, ನನ್ನ ನಮ್ಮ ಸ್ವಾಮಿ ಕೋ ಡೈರೆಕ್ಟ್ರು ಅಶ್ವಿನ್, ನಮ್ಮ ಮುತ್ತು, ಎಲ್ಲರೂ ನಮ್ಮ ಹುಡುಗರುಗಳೆಲ್ಲರೂ ಜೊತೆಗೆ ಒಂಥರ ಏನು ಒಂದು ಸೈನ್ಯದ ಥರ ನಿಂತ್ಕೊಂಡು ಕೆಲಸ ಮಾಡಿದ್ದೀವಿ ಈ ಮಾರ್ಟಿನ್ ಸಿನಿಮಾಗೆ ಅಂತ ಹೇಳಕ್ಕೆ ಇಷ್ಟ.
ಪಾಂಡ
ಅದೇ ಪ ನಮ್ಮ ಟೀಮು ಅಂತಂದರೆ ಎಲ್ಲರೂ ಸೇರ್ಕೋತಾರೆ.
ಎಲ್ಲರ ಬಗ್ಗೆ ಹೇಳಿದ್ರು ಸರ್, ನೀವು ಮಾರ್ಟಿನ್ ಬಗ್ಗೆ ಹೇಳಲಿಲ್ಲ.
ಅಲ್ಲ, ಈಗ ನಾವು ಡೇ ಒನ್ನಿಂದಾನು
ಅವರ ತಾಳ್ಮೆ, ಅವರ ಡೆಡಿಕೇಶನ್ ಈ ಸಿನಿಮಾ ಬಗ್ಗೆ
ಹಾಂ, ಅದೇ
ಅದು
ಪ್ರತಿಯೊಂದು ಸಿನಿಮಾದಲ್ಲಿ ನೋಡು.
ಲಾಸ್ಟಿಗೆ ಬರ್ತೀವಿ. ಯಾಕೆ ಅಂತಂದರೆ ಇದು ಎಲ್ಲಾದು ಒಂದು ಈ ಸೈಡ್ ಪಿಲ್ಲರು ಈ ಥರದ್ದು ಅಂತಂದರೆ ಇದು ಸೆಂಟ್ರ್ ಪಿಲ್ಲರು. ಯಾಕೆಂತಂದರೆ ನನಗೆ ಲೆಫ್ಟ್ ಟು ರೈಟ್ ಎರಡು ಧ್ರುವನೇ. ಯಾಕೆಂತಂದರೆ ನಾನು ಏನೇ ಮಾಡಬೇಕು ಅಂತಂದರೂ ಆಗಲ್ಲ ಅಂತ ಒಂದು ದಿನಾನು ಒಂದು ನಿಮಿಷಕ್ಕೂ ಒಂದು ಸೆಕೆಂಡ್ಗೂ ಅವನ ಕಡೆಯಿಂದ ವಾಯ್ಸೇ ಬರಲ್ಲ. ಏನಂದ್ರೂ ಓಕೆ ಬೈ, ನೀವೇನು ಹೇಳಿದ್ರು ನಾನು ರೆಡಿ, ನೀವು ಹೆಂಗೆ ಹೇಳಿದ್ರು ನಾನು ಹಂಗೆ ರೆಡಿ ಅಂತಲೇ ಹೇಳಿರೋದೇ ಹೊರತು ನಾನು ಪ್ರತಿಯೊಂದು ನಾನೇನ ನಾನೇನು ಹೆಜ್ಜೆ ಇಡ್ತೀನೋ ಅದಕ್ಕೆಲ್ಲದಕ್ಕೂ ಸಪೋರ್ಟ್ ಮಾಡಿಕೊಂಡೆ ಪ್ರತಿಯೊಂದರಲ್ಲೂ ಅವ್ನು ನನ್ನ ಜೊತೆಗಿದ್ದ.
ಮೇಕಿಂಗ್ ಬಗ್ಗೆ ಮಾತಾಡ್ತಿದ್ವಿ, ಆಕ್ಷನ್ ಅಡ್ವೆಂಚರ್ ಜಾನರ್ ಅಂತಂದು ಗೊತ್ತು. ಆದ್ರೆ ಟೀಸರ್ ಅಲ್ಲಿ ನಾವು ನೋಡಿದಾಗ ಒಂದ್ ಕಡೆ ಆಕ್ಷನ್ ಇದೆ, ಮತ್ತೊಂದ್ ಕಡೆ ಪೇಟ್ರಿಯಾಟಿಸಮ್ ಇದೆ, ಸೊ ಗ್ಯಾಂಗ್ಸ್ಟರ್, ಈ ತರ ಒಂದಷ್ಟು ಕ್ವಶನ್ಗಳು ಮೂಡುತ್ತೆ. ಅದ್ರ ಬಗ್ಗೆ ಒಂದ್ ಲೈನ್ ಅಲ್ಲಿ ಹೇಳೋದಾದ್ರೆ ನಾವೇನೋ ಬರಿಬೇಕಲ್ವಾ ಸಿನಿಮಾ ಕಂಟೆ ಏನ್ ಯಾವ್ದ್ರ ಬಗ್ಗೆ?
ಆ- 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 ಆ ಕುತೂಹಲ ಇರಲಿ, ಇನ್ನೂ ಒಂದಷ್ಟು ಬರುತ್ತೆ.
ಏನಂತಂದ್ರೆ ಇವಾಗ ನಿಮಗೆ ನಿಮ್ಗೆಲ್ಲರಿಗೂ ಒಂದು ಪೇಟ್ರಿಯಾಟಿಸಮ್ ಅಂದಾಗ ಒಂದು ಇದರಲ್ಲಿ ನಾವು ಇಂಡಿಯನ್ ಅಂತ ಹಾಕಿಸಿದಾಗ ಪೇಟ್ರಿಯಾಟಿಸಮ್ ಬರುತ್ತೆ. ಆ ಮತ್ತೆ ಆ ಟೋಟಲ್ ವಿಜುವಲ್ಸ್ ಎಲ್ಲ ನೋಡಿದಾಗ ಓ ಇದೊಂದು ಗ್ಯಾಂಗ್ಸ್ಟರ್ ಸಿನಿಮಾನ ಅಂತ ಬರುತ್ತೆ. ಎಲ್ಲರಿಗೂ ಏನೇನು ಕ್ವಶನ್ ಮಾರ್ಕ್ಗಳಿದೋ ಅದು ಹಂಗೆ ಇಟ್ಕೊಂಡು ಆ ಕ್ಯೂರಿಯಾಸಿಟಿಲಿ ನೀವು ಏನೇನೆಲ್ಲ ಬರೀತಿರೋ, ಏನೇನು ಎಲಬ್ರೇಟ್ ಮಾಡ್ತಿರೋ ಎಲ್ಲಾನು ಬರ್ರಿ. ಅದಕ್ಕೊಂದಿನ ನಮ್ಮ ರಿಲೀಸ್ ಸಿನಿಮಾ ಯಾವಾಗ ಬರುತ್ತಲ್ಲ ಅವತ್ತೊಂದಿನ ಆನ್ಸರ್ ಸಿಗುತ್ತೆ. ಅವಾಗ ನಾನೇ ಹೇಳ್ಬಿಡ್ತೀನಿ ರಿಲೀಸ್ ಆದ್ಮೇಲೆ ಕತೆನ ಹಿಂಗೆ ಹಿಂಗೆಲ್ಲ ಇತ್ತು ಅಂತ ಅಂದ್ಬಿಟ್ಟು.
ಮೇಗ್ ಅಂತ ಅವ್ರು ಸರ್ ರಿಲೀಸ್ನ ಮೇಗೆ
ಹಾಂ, ರಿಲೀಸ್ ಡೇಟ್ ಏನು ಅಂತಂದ್ರೆ ನೀವೇ ಇವಾಗ ತಾನೇ ಹೇಳಿದ್ರಿ ಎಲೆಕ್ಷನ್ ಬರುತ್ತೆ, ಎಲೆಕ್ಷನ್ ಡೇಟ್ ಅನೌನ್ಸ್ ನೋಡ್ಕೊಂಡೆ ನಾವು ಅನೌನ್ಸ್ ಮಾಡೋಣ ಅಂತ ಅನ್ಕೊಂಡಿದೀವಿ.
ಅದೇ ಎಲೆಕ್ಷನ್.
ಯಾಕೆ ಅಂತಂದ್ರೆ ಅವ್ರು ಯಾವಾಗ ಬರ್ತಾರೆ, ಹಿಂದೆ ಹಿಂದೆ ಬರ್ತಾರೋ ಮುಂದೆ ಬರ್ತಾರೋ ಅಂತ ಇಲ್ಲ.
ರವಿವರ್ಮ ಸರ್.
ಅದು ಏನಂತಂದ್ರೆ ನಮ್ಮ ಸಿನಿಮಾದು ಮೇಜರ್ ಏನಂತಂದ್ರೆ ಎಲ್ಲಾ ಕೆಲಸಗಳು ಮುಗ್ದೋಗಿದೆ, ಡಬ್ಬಿಂಗ್ ಮುಗ್ದಿದೆ, ಸಾಂಗ್ಸ್ಗಳ್ದೆಲ್ಲ ಮುಗ್ದಿದೆ, ಮತ್ತೆ ಟೋಟಲ್ ಶೂಟಿಂಗ್ ಮುಗ್ದೋಗಿ ಎಲ್ಲ ಮುಗ್ದಿದೆ. ನಮ್ಗಿರೋದು ಎರಡೇ ಎರಡು ಕೆಲಸ, ಒಂದು ರೀ ರೆಕಾರ್ಡಿಂಗು, ಇನ್ನೊಂದು ಸಿ ಜಿ ವರ್ಕ್ಸ್. ಇವೆರಡರ ಮೇಲೇ ನಮ್ಮ ಸಿನಿಮಾ ರಿಲೀಸ್ ನಿಂತಿರೋದು. ಆಲ್ಮೋಸ್ಟ್ ರೀ ರೆಕಾರ್ಡಿಂಗು ಈ ಮ ಅಂತ ಆಲ್ರೆಡಿ ಬ ಶುರುವಾಗಿದೆ. ಅದು ಒಂದು ಟೂ ಆ್ಯಂಡ್ ಹಾಫ್ ತ್ರೀ ಮಂತ್ಸಲ್ಲಿ ಅದು ಎಲ್ಲ ಮುಗಿಯುತ್ತೆ. ಸಿ ಜಿ ವರ್ಕ್ಸ್ ಎಲ್ಲ ಯಾವ ರೀತಿ ಕಂಬೈಂಡ್ ಆಗಿ ನಮಗೆ ಬರುತ್ತೋ ಅದನ್ನು ನೋಡಿಕೊಂಡು ಪ್ರೊಡ್ಯೂಸರ್ ಕ ಅವ್ರಿಗೆ ಯಾವ ಡೇಟ್ ಅನುಕೂಲ ಆಗಿರೋ, ಯಾಕೆಂತಂದರೆ ಕನ್ನಡ ಸಿನಿಮಾ ಅಂತಂದಾಗ ನಾವು ಯಾವ ಡೇಟಿಗೆ ಬೇಕಾದ್ರೂ ರಿಲೀಸ್ ಮಾಡ್ಬೋದು. ಕನ್ನಡ ಸಿನಿಮಾ ಅಂತಂದಾಗ ಹೊರಗಡೆಗೆ ಒಂದು ಎಲ್ಲ ಒಂದು ಐದಾರು ಸ್ಟೇಟಲ್ಲಿ ರಿಲೀಸ್ ಮಾಡಬೇಕು ಅಂದಾಗ ಅಲ್ಲಿಂದ ಯಾವ್ಯಾವ ಸಿನಿಮಾಗಳು ನಮಗೆ ಅಪೋಸಿಷನ್ಗಳು ಬರ್ತವೆ, ಮತ್ತು ನಾವು ಯಾವ್ಯಾವ ಕಂಪ್ನಿಗಳ ಜೊತೆ ನಾವು ಕೊಲಾಬ್ರೇಟ್ ಆಗಬೇಕು, ಮತ್ತು ಯಾವ ಡೇಟಲ್ಲಿ ಬಂದರೆ ಪ್ರೊಡ್ಯೂಸರ್ಗೆ ಅನುಕೂಲ ಆಗುತ್ತೆ, ಅದನ್ನೆಲ್ಲ ಅವರೇ ನೋಡಿಕೊಂಡು ಅವ್ರು ಡಿಸೈಡ್ ಮಾಡಿಕೊಂಡು ಒಂದು ದಿನ ಇದೇ ರೀತಿ ಒಂದು ಪ್ರೆಸ್ ಮೀಟ್ನ ಕರೆದು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಶೀಘ್ರದಲ್ಲೇ.
Dhruva sir.
First of all ಇಲ್ಲಿ ಬಂದಿರೋ ಎಲ್ಲ ಆ, ಸ್ನೇಹಿತರಿಗೆ, ಎಲ್ಲ ಮೀಡಿಯಾ ಅವ್ರಿಗೆ, ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವು ಟೈಮ್ ಕೊಟ್ಟು ಬಂದಿರೋದಕ್ಕೇ thank you so much. ನಾನು ಈ ಸಿನಿಮಾದಲ್ಲಿ ಒಬ್ಬ ಸ್ಟೂಡೆಂಟ್, ಯಾಕೆಂದರೆ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದಂಥ ಡೈರೆಕ್ಟರ್ ನಮ್ಮ ಎ ಪಿ ಅರ್ಜುನ್ ಅವರು. ಸೊ ನನಗೆ ಇನ್ನೊಂದು ಸಿನಿಮಾ ನಾವು ಒಟ್ಟಿಗೆ ಮಾಡ್ತಾಯಿದ್ದೀವಿ ಅಂದ್ರೇ ಒಂದು ಖುಷಿ ವಿಚಾರ. ಆಮ್, ಇದಕ್ಕೆ ಬೆಲ್ ಬೆನ್ನೆಲುಬಾಗಿ ನಿಂತಿದ್ದಿದ್ದು ನಮ್ಮ ಪ್ರೊಡ್ಯೂಸರ್ ಉದಯ್ ಸರ್. ಈ ಸಿನಿಮಾದಲ್ಲಿ ನಾನು ಫಸ್ಟ್ ಮೂವಿಯಲ್ಲಿ ನಾನು ಮಾಡಿದಾಗ ಯಾರ್ಯಾರಿದ್ರು technicians, like Ravi Varma sir, Imran master, Murali master, Satya Hegde sir, so ಈ ಎಲ್ಲ ಟಾಪ್ ಟೆಕ್ನಿಷಿಯನ್ಸ್ ನನ್ನನ್ನು ಲಾಂಚ್ ಮಾಡಿದ್ದಿದ್ದು ಅದ್ದೂರಿಯಲ್ಲಿ. ಸೊ ಮತ್ತೆ ತಿರ್ಗಾ ನಾವೆಲ್ಲರೂ ಯುನೈಟ್ ಆಗಿ ಇನ್ನೊಂದು ಸಿನಿಮಾ ಮಾಡಿದ್ವಿ, ಅದೇ ಮಾರ್ಟಿನು. ಫೈನಲಿ ಇನ್ನೂರ ನಲ್ವತ್ತು ದಿವಸ ಕಂಪ್ಲೀಟ್ ಆಗಿದೆ. ಸೊ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಇದೆ. ನಾವು ಅಂದ್ಕೊಂಡಂಗೆ ಸಿನಿಮಾ ಮಾಡಿದ್ದೀವಿ. ಇನ್ನು ಎಕ್ಸಿಕ್ಯೂಷನ್ ಎಲ್ಲ ಸತ್ಯ ಹೆಗಡೆ ಸರ್ ಚೆನ್ನಾಗಿ ಹ್ಯಾಂಡ್ಲ್ ಮಾಡಿದ್ರು. ಎಲ್ಲ ಪ್ಲ್ಯಾನ್ ಪ್ರಕಾರನೇ ಹೋಯ್ತು. ಅಫ್ಕೋರ್ಸ್ ಒಂಚೂರು ಲೇಟ್ ಆಯಿತು, ಯಾಕೆಂದರೆ ಲ್ಯಾವಿಶ್ನೆಸ್ಗೋಸ್ಕರ ಒಂಚೂರು ಸ್ಕೇಲ್ಸ್ ಚೂರು ದೊಡ್ಡದಾಗಿ ಮಾಡಬೇಕು ಅನ್ನೋದು ಒಂದು ವಿಷನ್ ಇತ್ತು ಡೈರೆಕ್ಟ್ರಿಗೆ. ಸೊ ಅದಕ್ಕೋಸ್ಕರ ಒಂಚೂರು ಲೇಟ್ ಆಯಿತು. ಬಟ್ I am sure ಯಾರನ್ನೂ ಡಿಸಪಾಯಿಂಟ್ ಮಾಡಲ್ಲ ಮಾರ್ಟಿನು. ಈ ಸಿನಿಮಾದಲ್ಲಿ ನೀವು ಆಗಲೇ ಕೇಳಿದ್ರಿ ಏನು ಸಿನಿಮಾ ಅಂತ. ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಡ್ರಾಮಾ ಇರುತ್ತೆ. ಅಫ್ಕೋರ್ಸ್ ಡ್ರಾಮಾ ಇಲ್ಲದೆ ಬರೀ ಆ್ಯಕ್ಷನ್ ಅಂತೂ ಇರಲ್ಲ, ಒಂದು ಒಳ್ಳೆ ಡ್ರಾಮಾ ಇರೋವಂಥ ಸಿನಿಮಾ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. And I just want to thank all my V I Ps. ಯಾಕೆಂದರೆ ಇಷ್ಟು ವರ್ಷ ಆದ್ರೂ ಯಾವಾಗ ಸಿನಿಮಾ ಅಂತ ಕೇಳ್ತಾರಲ್ಲ, ಆ ಕೇಳೋದ್ರಲ್ಲೇ ಒಂದು ಪ್ರೀತಿ ಇದೆ. ನನಗೆ ಬೇಜಾರೇನು ಅಂದರೆ ಅವ್ರಿಗೆ ಆನ್ಸರ್ ಮಾಡೋದಕ್ಕೆ ಆನ್ಸರ್ ಇಲ್ವಲ್ಲ ಅನ್ನೋದು ಒಂದು ಬೇಜಾರಷ್ಟೇ. ಈಗ ಆ್ಯಸ್ ಅನ್ ಆ್ಯಕ್ಟರ್ ನಾವು ಡಬ್ಬಿಂಗ್ ಮಾಡಿದ್ದೀವಿ, ಸಿನಿಮಾ ಮುಗಿಸಿದ್ದೀವಿ, ಇನ್ನೇನಿದ್ರು ಪೋಸ್ಟ್ ಪ್ರೊಡಕ್ಷನ್ ಒಂಚೂರು ಬ್ಯಾಲೆನ್ಸ್ ಇದೆ. ಅದಾಯಿತು ಅಂದರೆ hundred percent release date announce ಮಾಡಿ ರಿಲೀಸ್ ಮಾಡಿ.
ಸರ್, ಈಗ ಸ್ಟಾರ್ ನಟರೆಲ್ಲ ವರ್ಷಕ್ಕೆ ಎರಡು ಸಿನಿಮಾ ಮಾಡಬೇಕು ಅನ್ನೋ ಕೂಗು ಜೋರಾಗಿದೆ ಸರ್. ಬಟ್ ಒಂದು ಸಿನಿಮಾ ಮಾಡಕ್ಕೆ ಎರಡು ಎರಡೂವರೆ ವರ್ಷ ತಗೊಂಡ್ರೆ ಆ ಅಂದ್ರೆ ಥಿಯೇಟರ್ ಕಲ್ ಥಿಯೇಟರ್ ಕಲ್ಚರ್ ಏನಾದ್ರು ಇದೆಯಲ್ಲ ಸರ್, ವರ್ಷಕ್ಕೆ
ಏನು ಏನು ಗುರು, ಒಂದು ಸ್ವಲ್ಪ ಜೋರಾಗಿ ಕೇಳಿ. ಹಾಂ,
ಸ್ಟಾರ್ ನಟರೆಲ್ಲ ವರ್ಷಕ್ಕೆ ಎರಡೆರಡು ಸಿನಿಮಾ ಮಾಡಬೇಕು ಅಂತ ಇದೆ.
ವರ್ಷಕ್ಕೆ ಎರಡು ಸಿನಿಮಾ ಮಾಡಲಿ ಅಂತ ಎಲ್ಲರೂ ಬಯಕೆ. ಬಟ್ ಒಂದು ಸಿನಿಮಾಗೆ ಎರಡು ಎರಡು ವರ್ಷ ಆದ್ಮೇಲೆ ಅದನ್ನ ಹೆಂಗ್
ಸಿ ಈ ವರ್ಷನೇ ಮಾರ್ಟಿನ್ ರಿಲೀಸ್ ಆಗುತ್ತೆ, ಈ ವರ್ಷನೇ ಕೆ ಡಿನೂ ರಿಲೀಸ್ ಆಗುತ್ತೆ. ವರ್ಷಕ್ಕೆ ಎರಡು ಸಿನಿಮಾ ಆಯಿತು.
ವರ್ಷಕ್ಕೆ ಎರಡು ಸಿನಿಮಾ ಆಯ್ತಲ್ಲ.
ಇಲ್ಲ, ಇನ್ನ ಲೇಟ್ ಮಾಡಲ್ಲ.
ಅಲ್ಲ, ಏಕೆ ಅಂತಂದ್ರೆ ಈಗ ಒಂದೊಂದು ಸಿನಿಮಾ ನೀವೀಗ ಎರಡೂವರೆ ವರ್ಷ ಮೂರು ವರ್ಷ ಶೂಟಿಂಗ್ ಅಂತ ತಗೊಂಡಾಗ ಏನಿದೆ, ವರ್ಷಕ್ಕೆ ಒಂದು ಸಿನಿಮಾ ಬರಲಿ, ವರ್ಷಕ್ಕೆ ಎರಡು ಸಿನಿಮಾ ಬರಲಿ ಅಂತ ಅನ್ಕೊಳ್ತಿರ್ತೀವಲ್ಲ, ಆ ಆ ಸ್ಕೇಲ್ ಬಗ್ಗೆ ಮಾತಾಡ್ತಾ ಹೇಳ್ತಿರೋದು.
ಹಾಂ, ಇಲ್ಲ, ಅದನ್ನೇ ಇನ್ನ ಲೇಟ್ ಆಗಲ್ಲ. ಯಾಕೆಂದರೆ ಆಲ್ಮೋಸ್ಟ್ ಕೆ ಡಿನೂ ಫುಲ್ ಕಂಪ್ಲೀಟ್ ಆಗಿದೆ, ಇನ್ನೇನಿದ್ರು ಸಾಂಗ್ಸ್ ಬ್ಯಾಲೆನ್ಸ್ ಇದೆ, ಇನ್ನು ಲೇಟ್ ಮಾಡೋಕ್ಕೋಗಲ್ಲ, ಲೈನಪ್ಸ್ ಆಲ್ರೆಡಿ ಇದೆ. ಆ,
ಸಿನಿಮಾ ಇಷ್ಟು ಹ್ಯೂಜ್ ಸ್ಕೇಲಲ್ಲಿ ಪ್ಲಾನ್ ಮಾಡ್ಕೊಂಡು ಮಾಡಿದ್ರಲ್ಲ, ಸೊ ಇವ್ರ ಟೆಕ್ನಿಷಿಯನ್ಸ್ ಎಫರ್ಟ್ಸ್ ನೋಡಿ ನಿಮಗೆ ಇನ್ನೆಷ್ಟು ಅದು ಸ್ಫೂರ್ತಿ ಆಗ್ತಿತ್ತು, ಇನ್ನೂ ಔಟ್ಪುಟ್ ನಾನು ಚೆನ್ನಾಗಿ ಕೊಡಬೇಕು ಅಂತ? ಯಾಕಂದ್ರೆ ನೀವು ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಮತ್ತೆ ಗೇನ್ ಮಾಡ್ಕೊಳ್ಳೋದು, ಲುಕ್ಗಳು ಚೇಂಜ್ ಮಾಡ್ಕೊಳ್ಳೋದು ಎಲ್ಲ ಆಗ್ತಿತ್ತು. ಅಟ್ ಎ ಟೈಮ್ ಎರಡೆರಡು ಸಿನಿಮಾ ಮಾಡ್ತಿದ್ವಿ ಶೂಟಿಂಗ್.
ಸಿ ನಾನು ಮೋಟಿವೇಶನ್ ಅನ್ನೋದು ಎಲ್ಲಿಂದ ಬರುತ್ತೆ ಅಂದರೆ ಸ್ಟಾರ್ ಟೆಕ್ನಿಷಿಯನ್ಸ್. ಇವಾಗ ರವಿ ವರ್ಮ ಮಾಸ್ಟರು, ಇಮ್ರಾನ್ ಮಾಸ್ಟ್ರು, ಮುರಳಿ ಮಾಸ್ಟರ್, ಸತ್ಯ, ಇವರೆಲ್ಲ ಸ್ಟಾರ್ ಸ್ಟಾರ್ ಟೆಕ್ನಿಷಿಯನ್ಸ್. ಬೇರೆ ಸಿನಿಮಾ ಮಾಡ್ತಾಯಿದ್ರು ನಮ್ಮ ಸಿನಿಮಾ ಅಂತ ಹೇಳಿದ ತಕ್ಷಣ ಅವ್ರ ಒಂದು ಕಾಳಜಿ ಇದೆಯಲ್ಲ, ಮತ್ತು ಒಂದು ಒಂದು ಬ್ರೇಕ್ ತೊಗೊಂಡು ನಮ್ಮ ಸಿನಿಮಾಗೋಸ್ಕರ ಬಂದು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರಲ್ಲ, ಸೊ ಅದಕ್ಕಿಂತ ಇಂಪಾರ್ಟೆಂಟ್ ಇನ್ನೇನೂ ಇಲ್ಲ ಅನ್ಸುತ್ತೆ. ಅದೇ ಮೋಟಿವೇಶನು, ಅದೇ ನಮಗೆ ಎಂತು ಕೊಡೋದು ಅಂದರೆ ಓಕೆ ಮಾಡಬೇಕು ಅಂತ ಅನ್ಸೋದು. ಆ್ಯಂಡ್ ನಾವು ಚ ಚೆನ್ನಾಗಿದೆ ಅಂದ್ಕೊಂಡ್ರೆ ಇಲ್ಲ ಇನ್ನೊಂದು ಮಾಡೋಣ ಅಂತ ಟೆಕ್ನಿಷಿಯನ್ಸ್ ಯಾವಾಗ ಕೇಳ್ತಾರೋ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ ಅಂತ ಅದ್ರ ಅರ್ಥ. ಸೊ ಇದರಲ್ಲಿ ಎಲ್ಲ technician movie is Martin. It is not one man show, it is all technicians movie.
Drama incident ಬಗ್ಗೆ ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಹೇಗೆ ಆ ಸಿಚುವೇಶನ್?
flight ನಿಮ್ಮ ಅನುಭವ.
ಫ್ಲೈಟ್ದು ಏರ್ಲೈನ್ಸ್ ಬಗ್ಗೆ ಹೇಳೋದು ಬೇಡ actually. Of course twenty eight minutes ನಮಗೆ ಇಮ್ರಾನ್ ಮಾಸ್ಟರಲ್ಲಿ
ಮಾಸ್ಟರ್ ಕ್ಲಿಯರಾಗಿ ಹೇಳ್ತಾರೆ.
ಹ್ಞೂ ಒಂಚೂರು ಮುಂದೆ ಬನ್ನಿ ಮಾಸ್ಟರ್.
ಇಲ್ಲ ಇಲ್ಲ ಇಲ್ಲ, ಸರ್ ಸರ್ ಇಲ್ಲ, ನೀವು ನೀವು ಹೇಳಿ ಸರ್.
ಇಲ್ಲ ಇಲ್ಲ ಬನ್ನಿ ಒಂಚೂರು.
ಧ್ರುವ you tell, it's fine.
Actually ನಾನು ಏನಾಯಿತು ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಒಂದು ಸೆಂಟೆನ್ಸಲ್ಲಿ ಹೇಳಬೇಕು ಅಂದರೆ, ಮನುಷ್ಯ ಸತ್ತ ಮೇಲೆ ಅವನ ವ್ಯಾಲ್ಯೂ ಗೊತ್ತಾಗತ್ತೆ ಅಂತ ಹೇಳ್ತಾರಲ್ಲ, ನಾನು ನಾನು ನನ್ನ ಅನುಭವ ಏನು ಅಂದರೆ, ಮನುಷ್ಯ ಸಾಯಬೇಕಾದ್ರೆ ಅವ್ನು ಇಷ್ಟಪಟ್ಟವ್ರ ವ್ಯಾಲ್ಯೂಸ್ ಎಲ್ಲ ಗೊತ್ತಾಗತ್ತೆ. ಸೊ ಇನ್ನೇನು ಎಂಡ್ ಆಯಿತು ಅಂದಾಗ ಎಲ್ಲರೂ ನೆನಪಾದರು, ಹೆಂಡ್ತಿ, ಮಕ್ಕಳು, ತಂದೆ ತಾಯಿ, ಅಂಕಲ್ಲು, ನನ್ನ ವಿ I ಪಿಸು, ಸೊ ಸಾಕಷ್ಟು ಜನ ಗುರುಗಳು ಎಲ್ಲರೂ ನೆನಪಾದರು. ಸೊ ಅವ್ರ ವ್ಯಾಲ್ಯೂಸ್ ನನಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಆಲ್ಮೋಸ್ಟ್ ಆಗೋಯ್ತು ನಾವು ಅಂತ ಅಂದ್ಕೊಂಡಿದ್ವಿ. ಸೊ ಲಕ್ಕಿಲಿ ತಿರ್ಗಾ ರೇಡಾರಿಂದ ಆಚೆ ಹೋಗಿದ್ದಿದ್ದು ವಾಪಸ್ ಬಂದು ಕಂಟ್ರೋಲ್ ಸಿಕ್ಕಿ ಮಿರಾಕಲ್ ಅಂತ ಹೇಳೋದು.
ಸರ್, ಅದನ್ನು ಪ್ರಚಾರ ಅಂತ ಕೆಲವರು ಇದ್ ಮಾಡಿದ್ರು, ಮಾರ್ಟಿನ್ ಪ್ರಚಾರ ಮಾಡ್ತಿದ್ದಾರೆ ಅಂತ ಹೇಳಿ ನೀವು ಗಮನಿಸಿರ್ತೀರಾ? ಆ, ಅದಕ್ಕೆ
ಇನ್ನೊಂದೇನು
ಆ್ಯಕ್ಚುಲಿ
ಏನ್ ಹೇಳ್ತೀರಾ?
ಅಲ್ಲ,
ಏನು ಗೊತ್ತಾ, ಆ ಥರ ಒಂದು ವರ್ಗ ಸ್ಟಾರ್ಟ್ ಆಗಿದೆ.
ಹಾ.
ನಾನು ತುಂಬ ಎಂಜಾಯ್ ಮಾಡ್ತಾ ಇದ್ದೀನಿ.
ಇನ್ನೊಂದೇನು ಗೊತ್ತಾ, ಬ- ನಮ್ಮ ಜೀವನ ಕಳ್ಕೊತಾ ಇದೀವೋ ಬದುಕಿಸ್ಕೊಂತಾ ಇದೀವೋ ಅನ್ನೋದನ್ನ ಇಟ್ಕೊಂಡು ಪ್ರಚಾರ ಮಾಡೋ ಅವಶ್ಯಕತೆ ಈ ಸಿನಿಮಾಗಿಲ್ಲ, ಮಾರ್ಟಿನ್ ಸಿನಿಮಾಗಿಲ್ಲ.
ಡ್ರಾಮಾ ಆಕ್ಷನ್ ಜೊತೆಗೆ
ಆಮೇಲೆ ಒಂದು
ಅಂದ್ರೆ ಜೀವ, ಯಾಕೆಂದ್ರೆ ನಮ್ಮ ತಂದೆ ತಾಯಿ ಅವರೆಲ್ಲರೂ ನಾವು ಆ, ಬ- ನಾವು ಹೊರಗಡೆ ಹೋಗ್ಬೇಕಾದ್ರೆ ನಮ್ಮ ಮಕ್ಕಳು ಎಲ್ಲ ಮುಗಿಸ್ಕೊಂಡು ಕ್ಷೇಮವಾಗಿ ಬರ್ಲಿ ಅಂತ ಹಾರೈಸ್ತಾ ಇರ್ತಾರೆ.
ಕ್ಷೇಮವಾಗಿ ಬರಲಿ ಅಂತ
ನಾವು ಸತ್ತೋಯ್ತಾ ಇದ್ವಿ, ನಾವು ಬದುಕೊಂಡ್ಬಿಟ್ವಿ ಅಂತ ಅಂದ್ಬಿಟ್ಟು ಅದನ್ನ ಪ್ರಚಾರ ತಗೊಂಡು ಈ ಸಿನಿಮಾನ ಗೆಲ್ಲಿಸ್ಕೋಬೇಕು, ಇದ್ ಆ ಥರದ್ದೆಲ್ಲ ಪ- ಈ ಸಿನಿಮಾಗೆ ಅವಶ್ಯಕತೆ ಇಲ್ಲ.
ಇಲ್ಲ, ಎಲ್ಲ ಕಡೆನೂ ಪಾಸಿಟಿವ್ ನೆಗೆಟಿವ್ ಇರುತ್ತೆ.
ಅಲ್ಲ.
So that doesn't make any difference.
ಎಲ್ಲ
ಅದೇನು ಡಿಫ್ರೆನ್ಸಸ್
ಅಲ್ಲ, ನನಗೂ ಎಷ್ಟೋ ಜನ ಇವಾಗ ನೀವು ಅದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂದ್ರು, ನಾನು ಮಾತಾಡ್ಬಿಟ್ಟು ಏ ಅದು ಹಂಗಾಯ್ತು ಆ ಥರದ್ದೆಲ್ಲ ನನಗೆ ಅದನ್ನ ಹೇಳಕ್ಕೇನೆ ಒಬ್ಬ ನನಗೆ ಲಕ್ಷ್ಮಿನೂ ಒಂದ್ಸತಿ ಕಾಲ್ ಮಾಡಿದ್ರು. ಇವನು ನಮ್ಮ
ಲೋಕಿ
ಲೋಕಿ ಲೋಕಿ ಕಾಲ್ ಮಾಡ್ದ. ಇಲ್ಲ ಲೋಕಿ, ನನಗೇನು ಅದನ್ನ ಅದನ್ನ ನೆನೆಸ್ಕೊಂಡ್ರೆ ಒಂದೊಂದ್ಸತಿ ಭಯ ಆದಂಗೆ ಆಗುತ್ತೆ.
ಅದು ಒಂದು
ಯಾಕೆಂದ್ರೆ ಆ ಸಿಚುವೇಶನ್ ಅಲ್ಲಿ ಇದ್ವಿ ನಾವು ಅವತ್ತು.
ಅಲ್ಲ, ಒಂದು ನೈಟ್ ಮೇರ್ ಅದು.
ಅದನ್ನ ಅದನ್ನ ಅನುಭವಿಸಿರೋರ್ಗೆ
ಅದು ಒಂದು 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 ದಿನ ಅವ್ರಿಗೆ ಮೈಂಡ್ ತಿರ್ಗಾ ನಾರ್ಮಲ್ ಆಗೋಕ್ಕೆ ಬೇಕಾಗಿದೆ, ಆಯಿತಾ? ಆಮೇಲೆ ನಾನೊಬ್ಬನೇ ತಂಡದ ಬಗ್ಗೆ, ಅದಾಗಿರೋ ಘಟನೆ ಬಗ್ಗೆ ಕೇಳಿದ್ದಕ್ಕೆ ನಾನು ರೆಸ್ಪಾನ್ಸಿಬಿಲಿಟಿ ನನ್ನ ಪ್ರೊಡಕ್ಷನ್ ಅಂದಿದ್ದಕ್ಕೆ ನಾನು ಮಾತಾಡಲೇಬೇಕು ಅಂತ ಮಾತಾಡಿರೋದು. ಎಲ್ಲೂ ಬಂದು ಅದನ್ನು ನಾನು ಪ್ರಚಾರ ಆಗಲಿ ಇದರಿಂದ ನಾವು ಮಾಡಿ ನಾನು ಇನ್ನೂ thanks giving ದೇವ್ರುಗಳಿಗೆ ಹೋಗಿ ಬಂದೆ, ಆಯಿತಾ? ನಮ್ಮ ನಮ್ಮ ತಂಡಕ್ಕೆ ಏನೂ ಆಗದೆ ಇರೋಂಗೆ, ತೊಂದರೆ ಆಗದೆ ಇರೋಂಗೆ ನಮಗೆ ತಿರ್ಗಾ ಕೃಪೆ ಮಾಡಿದ್ದಕ್ಕೆ ನಾನು ಗ್ರ್ಯಾಟಿಟ್ಯೂಡ್ನ ಕೊಟ್ಟು ದೇವ್ರುಗಳಿಗೆ ಹೋಗಿ ಬಂದೆ, ಆಯಿತಾ? ಇದರಿಂದ ಪ್ರಚಾರ ಮಾಡೋಂಥ ಅಗತ್ಯ ಇಲ್ಲ.
ಧ್ರುವ ಸರ್, ಈಗ ಧ್ರುವ ಅವ್ರ ಸಿನಿಮಾಗಳಂದಾಗ ಒಂದ್ ಕಡೆ ಆಕ್ಷನ್ ಡಾಮಿನೇಷನ್, ಎರಡನೇದು ಡ್ಯಾನ್ಸು.
ಹೌದು,
ಸೊ ಇವುಗಳು ಎಷ್ಟು ಪ್ರಾಮಿನೆನ್ಸ್ ಇದೆ ಸರ್ ಈ ಸಿನಿಮಾದಲ್ಲಿ?
ಅದೇ ಸತ್ಯ ಹೆಗಡೆ ಅವರೇ ಇದಕ್ಕೆ ಆ್ಯಕ್ಚುಲಿ ಮೇನ್ ವಿಷುವಲ್ಲ ಹಿಂಗೇ ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಿದ್ದು. ಯಾಕೆಂದರೆ ಲೈಟಿಂಗ್ ಪ್ಯಾಟ್ರನ್ಸೇ ಇರ್ಬೋದು, ಡೈರೆಕ್ಟ್ರು ಮತ್ತು ಸತ್ಯ ಹೆಗಡೆ ಸರು ಮತ್ತು ನಮ್ಮ ಸ್ವಾಮಿ ಸರು, ಸೊ ಈ ಡೈರೆಕ್ಷನ್ ಟೀಮ್ ಏನಿದೆಯೋ ಅವ್ರದ್ದು ಒಂದು ಪ್ಯಾಟ್ರನ್ ಅನ್ನೋದು ಒಂದು ಫಿಕ್ಸ್ ಮಾಡಿಕೊಂಡ್ರು. ಇಮ್ರಾನ್ ಮಾಸ್ಟ್ರು ಎರಡು ಸಾಂಗ್ ಕಂಪೋಸ್ ಮಾಡಿದ್ದಾರೆ, ಮತ್ತು ಮುರಳಿ ಮಾಸ್ಟ್ರು ಒಂದು ಸಾಂಗ್ ಕಂಪೋಸ್ ಮಾಡಿದ್ದಾರೆ. ಡಾನ್ಸ್ ಆಡಿಸಿದ್ದಾರೆ, ಡಾನ್ಸ್ ಮಾಡಲೇಬೇಕಲ್ಲ. ಯೂಶ್ವಲಿ ಸಾಂಗ್ ಅಂತ ಬಂದಾಗ ಡಾನ್ಸ್ನ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ. ಸೊ ನಾವು ಡಿಫ್ರೆಂಟಾಗಿ ಮಾಡಬೇಕು ಅಂತ ಒಂಚೂರು ಬೇರೆ ಥರ ಸ್ಟೆಪ್ಸ್ ಎಲ್ಲ ಟ್ರೈ ಮಾಡಿದ್ದೀವಿ. ಸೊ ಇನ್ನೇನು ರಿಲೀಸ್ ಆಗತ್ತಲ್ಲ ಇನ್ನೇನು, ಸೊ ಗೊತ್ತಾಗತ್ತೆ.
ಫೈಟ್ಸ್ ಎಷ್ಟು ಇನ್ನೋವೇಟಿವ್ ಆಗಿದಾವೆ?
ಫೈಟ್ಸ್ ಯಾವುದೂ ಎಲ್ಲ ಸಿಚುಯೇಷ್ನಲ್ ಫೈಟ್ಸ್. ಸೊ ನಾನು ಆಗಲೇ ಹೇಳ್ದಂಗೆ ಒಂದು ಡ್ರಾಮಾ ಇದೆ, ಆ ಡ್ರಾಮಾ ಅಲ್ಲಿ ಬರುವಂಥ ಸಿಚುಯೇಷನಲ್ಲಿ ಫೈಟ್ಸ್ ಇದೆ.
ಅನ್ ಹ್ಮ್
ಸೊ ಏನು ಐಟಮ್ಸ್ ಎಲ್ಲ ಒಂಚೂರು ಯೂನಿಕಾಗಿ ಟ್ರೈ ಮಾಡಿದ್ದೀವಿ. ರಾಮ್ ಲಕ್ಷ್ಮಣ್ ಮಾಸ್ಟರ್ ಇರ್ಬೋದು, ನಮ್ಮ ರವಿವರ್ಮ ಮಾಸ್ಟರ್ ಬಿಡಲ್ಲ ನಿಮಗೆ ಗೊತ್ತಲ್ಲ, ಸೊ ರವಿವರ್ಮ ಮಾಸ್ಟರ್, ಇದೆಲ್ಲ ಏನು ಅಂದರೆ ಎಲ್ಲರೂ ಮಾತಾಡ್ಬಿಟ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಒಂಚೂರು ಮುಂದೆ ಬಂದರೆ ಇಮ್ರಾನ್ ಮಾಸ್ಟ್ರು, ರವಿವರ್ಮ ಮಾಸ್ಟ್ರು, ಮುರಳಿ ಮಾಸ್ಟ್ರು ಎಲ್ಲ ಮುಂದೆ ಬಂದು
ಮಾಸ್ಟರ್ ಮಾತಾಡಿ ಮಾಸ್ಟರ್ ಫೈಟ್ಸ್ ಬಗ್ಗೆ. ಅಂದ್ರೆ ಇನ್ನೊಂದೇನಂದ್ರೆ ಫೈಟ್ಸ್ ಇಲ್ಲಿವರೆಗೆ ಬ ನಾಲ್ಕು ಸಿನಿಮಾದು ಏನಿತ್ತಲ್ಲ, ಡೈಲಾಗ್ಸ್ ಆಗ್ಬೋದು, ಫೈಟ್ಸ್ ಆಗ್ಬೋದು, ಅದನ್ನ ಬಿಟ್ಟು ಬೇರೆ ಏನೋ ಮಾಡಕ್ಕೆ ಟ್ರೈ ಮಾಡಿದೀವಿ. ಅಂದ್ರೆ ಡೈಲಾಗ್ಸ್ ಆಗ್ಬೋದು, ತುಂಬಾ ಜಾಸ್ತಿ ಡೈಲಾಗ್ ಆ ಥರದ್ದೆಲ್ಲ ಏನು ಇಲ್ಲ. ಈ ಕತೆ ಕತೆ ಕೇಳಿರುವಂಥದ್ದು ಎಷ್ಟು ಬೇಕು ಏನು ಅನ್ನೋ ಥರದ್ದು. ಮತ್ತೆ ಫೈಟ್ಸು ಮಾಸ್ಟರು ಮತ್ತು ನಮ್ಮ ರವಿವರ್ಮ ಮಾಸ್ಟರ್, ಹೇಳಿ ಮಾಸ್ಟರ್ ಮಾತಾಡಿ.
ಸೊ ಮಾತಾಡ್ತೀವಿ. Dhruva sir, two forty days shooting ಅಲ್ಲಿ ತುಂಬಾ ಟಫೆಸ್ಟ್ ಡೇ ಅಂತ ಯಾವತ್ತು ಅನ್ನಿಸ್ತು? ಸಾಕು ಬಿಟ್ಬಿಟ್ರಪ್ಪ, ತುಂಬಾ ಹೆಕ್ಟಿಕ್ ಅನಿಸ್ತು ಅಂತ ಯಾವ್ದಾದ್ರು ಒಂದ್ ದಿನ, ಒಂದು ಇನ್ಸಿಡೆಂಟ್?
ತುಂಬ ದಿವಸ ಏನು ಅನ್ನಿಸ್ಲಿಲ್ಲ, ಟೂ ಫಾರ್ಟಿ ಡೇಸ್ ಅನ್ನಿಸ್ತು.
ಯಾಕೆ ಸರ್, ಯಾವ ಸಿನಿಮಾದಲ್ಲೂ ರೊಮ್ಯಾಂಟಿಕ್ ಸಾಂಗ್ ಟ್ರೈ ಮಾಡಲ್ರಿ ನೀವು?
ಹಾಂ, ಇದೆ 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 ಬ್ರೋ.
ರೊಮ್ಯಾಂಟಿಕ್ ಸಾಂಗ್ ಯಾವ ಸಿನಿಮಾದಲ್ಲೂ ಟ್ರೈ ಮಾಡಲ್ಲ? ಮನೇಲಿ ಬೈತಾರ ಸರ್?
ಹಾಂ, ಇಲ್ಲ ಇದೆ.
ಅಲ್ಲ, ಇದೆ.
ಈ ಸಿನಿಮಾದಲ್ಲಿ ರೊಮ್ಯಾಂಟಿಕ್ ಸಾಂಗ್ ಇದೆ.
ಈ ಈ ಸಿನಿಮಾದಲ್ಲೇ ರೊಮ್ಯಾಂಟಿಕ್ ಸಾಂಗ್ ಇದೆ.
ನೀನೇ ಮೊದಲು ಥರಾನೇ ಬಂದಿದೆ.
ಆಕ್ಷನ್ ಪ್ರಿನ್ಸ್ ಅಂದ್ಬಿಟ್ಟು ಎಲ್ಲ ಸಿನಿಮಾದಲ್ಲಿ ಅವ್ರನ್ನ ಫುಲ್ ರೊಮ್ಯಾಂಟಿಕ್ ಆಕ್ಷನ್ ಆಗಿ ತೋರಿಸ್ತಾರೆ.
ಹಾಂ,
ಸೊ ಲವ್ಲಿ ಹೀರೋ ಆಗಿ ಯಾಕೆ ತೋರಿಸ್ತಾ ಇಲ್ಲ ನೀವು?
ಇಲ್ಲ, ಬ್ಯೂಟಿಫುಲ್ ನಿಮಗೆ ನಿಮಗೆ ರೊಮ್ಯಾಂಟಿಕ್ ಸಾಂಗ್ ಇದೆ.
ಯಾಕಪ್ಪ ಅದ್ದೂರಿಲಿ ರೊಮ್ಯಾಂಟಿಕ್ ಸಾಂಗ್ ಇರ್ಲಿಲ್ವಾ?
ನೋಡಿಲ್ಲ ಸರ್.
ಇಲ್ಲ, ನಾನು ಮಾಡೋ ಮೂವೀಸಲ್ಲಿ ಎಲ್ಲದರಲ್ಲೂ ಇರುತ್ತೆ. ಅದ್ದೂರಿ, ಬಹದ್ದೂರ್, ಭರ್ಜರಿ ಅದರಲ್ಲಿ ಪೊಗರಲ್ಲೂ ಒಂಚೂರು ಬೇರೆ ಥರ ಇತ್ತು. ತಿರ್ಗಾ ಮಾರ್ಟಿನಲ್ಲಿ ಈಗ ಆ, ಇದೆ, ಆ ಥರ ಡ್ಯೂಯೆಟ್ ಸಾಂಗ್ಸ್ ಎಲ್ಲ ಇದೆ.
ಸರ್, ಸಾಮಾಜಿಕ ಕಳಕಳಿ, ವಾಟರ್ ಒಂದೇ ಸತಿ ವಾಟರ್ ಮತ್ತೆ ಆ ಮಗುವಿನ ಮೇಲೆ ಹಲ್ಲೆ ಹಲ್ಲೆ ಮಾಡಿದ್ದಾರೆ, ಅದಕ್ಕೆ ನೀವು ಮೌನ ಮುರಿದಿದ್ದೀರಾ, ರೆಸ್ಪಾಂಡ್ ಮಾಡಿದ್ದೀರಾ, ಸಂದರ್ಭದಲ್ಲಿ ಸಿಕ್ಕಿದ್ದೀರಾ ಕೇಳ್ತಾ ಇದ್ದೀರಾ.
ಸಿ, ವಾಟರ್ದು it is surprising actually. ನನಗೆ ನನಗೂ ಅಷ್ಟು ಗೊತ್ತಿರಲಿಲ್ಲ. ನಮ್ಮ ಹುಡುಗರು, ನಮ್ಮ ಮಹಾನ್, ಅಶ್ವಿನಿ ಈ ಥರ ಏನಿದಾರ, ಸೊ ಅವರೇ ಅವ್ರ ಮುಂದೆ ಮಾಡಬೇಕು ಅಂತ ಮಾಡಿರೋವಂಥದ್ದು. ನನ್ನ ನಾನು ಅದನ್ನೇ ಹೇಳ್ತಾ ಇದ್ದೆ, ಮಾಡೋದು ಮಾಡಿದ್ರೆ ಫೋಟೋ ಹಾಕೊಂಡು ಏನಕ್ಕೆ ಮಾಡಿದ್ರೆ ಅಂತ. ಸೊ ಮಾಡಿರೋದು ನನಗೂ ಖುಷಿ.
ತಾಯಿ ಮೇಲೆ ಅದೇ ಆ ಮಗುಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು.
ಸಿ, ನನಗೂ ಒಂದು ಹೆಣ್ಮಗು ಇದೆ. ಅದು ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್ ಬೇಜಾರಾಗತ್ತೆ. ಆ, ನೀವು ಇದನ್ನೆಲ್ಲ ಯಾಕೆ ಮೀಡಿಯಾದಲ್ಲಿ ಹೇಳ್ಬೇಕು?
ಆದ್ರೂ ಕೂಡ ಸಿಕ್ಕಿದ್ದೀರಲ್ಲ ಸರ್, ಅವಾಗ ಬಳಸ್ಕೋಬೇಕು.
ಇಲ್ಲ, ಸಿ, ಮಕ್ಕಳೇ ದೇವ್ರ ಸಮಾನ.
ಸ್ಫೂರ್ತಿ.
ಮಕ್ಳ ಮೇಲೆ ನಾನು ಇದನ್ನು ಕಂಪ್ಲೇಂಟ್ ಅಂತ ಹೇಳಲ್ಲ, ಏನೂ ಇಲ್ಲ. ಆ್ಯಕ್ಚುಲಿ ಯೂಶಲಿ ಮಕ್ಕಳು ಎಲ್ಲಿ ಬಿದ್ರೂ ಏನು ಮಾಡಿದ್ರು ಯಾರು ಏನು ಮಾಡಿದ್ದು ಅಂದರೆ ಅಪ್ಪ ಅಂತಾರೆ, ಇಲ್ಲ ಅಮ್ಮ ಅಂತಾರೆ. ಅದು ನಾನು ಅಂದ್ಕೊಂಡೆ ಬೈ ಮಿಸ್ಟೇಕ್ ಇರ್ಬೋದು, ಏನೋ ಹೇಳ್ತಾ ಇರ್ಬೋದು ಅಂತ. ಬಟ್ my ಮೇಲೆ ಮಾರ್ಕ್ಸ್ ಎಲ್ಲ ನೋಡಿದಾಗ I really felt bad actually. ಒಂದೆರಡು ದಿವಸ ಮನೆ ನಮ್ಮ ಮನೆ ಎಲ್ಲರೂ ಅಪ್ಸೆಟ್ ಆಗಿದ್ವಿ. ಸೊ ಅದನ್ನೇ ಆ, ಆಮೇಲೆ ಏನೋ ಆಯ್ತು, ಓಕೆ
ಏನ್ ಮಾಡ್ಬೇಕು ಅಂತ ಹೇಳಿ.
ಮೀಟ್ ಮಾಡಿದ್ರ ಸರ್ ಮಗುನ?
ಹೇಳ್ತೀನಿ ಬ್ರೋ, ಇವಾಗ ಮೀಡಿಯಾ ಮುಂದೆ ಬೇಡ.
ಸರ್, ರವಿವರ್ಮ ಸರ್, ನೀವು ಮಾತಾಡಿ. ಇಪ್ಪತ್ತೈದು ದಿನ ಆಯ್ತು ಕ್ಲೈಮ್ಯಾಕ್ಸ್, ನಲವತ್ತೈದು ದಿನಕ್ಕೆ ಯಾಕೆ ತಗೊಂಡೋದ್ರಿ?
ಹಾಂ, ಬನ್ನಿ ಇಲ್ಲಿ.